ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಿದ್ದೀನಿ. ಹೌದು, ಈಗಾಗಲೇ ನೀವು ನೋಡಿದಾಗೆ ನಮ್ಮ ಮನೆಯಲ್ಲಿ ರಾಯರ ವರ್ಧಂತಿಯ ಸಂಭ್ರಮಾಚರಣೆ ನಡೀತಾ ಇದೆ. ಈ ಸಂಭ್ರಮಾಚರಣೆ ಮುನ್ನ ನನಗೆ ರಾಯರು ಎಷ್ಟು ಪರೀಕ್ಷೆಗಳನ್ನು ಒಡ್ಡಿದ್ರು ಅಂದರೆ ನೀವು ನಂಬಲ್ಲ, ಆದರೆ ನಿಜ. ಬೆಳಗ್ಗೆನೆ ಬೇಗ ಎದ್ದು ನಾನು ದೇವರಿಗೆ ಸೇವೆ ಮಾಡಬೇಕು ಅಂದ್ಕೊಂಡೆ. ಬಟ್ ಆದರೆ ಬೆಳಗ್ಗೆ ಬೇಗ ಏಳೋಕೆ ಮುಂಚೆನೇ ನನಗೆ ತುಂಬ ಪರೀಕ್ಷೆಗಳು ಕೊಟ್ಟರು ದೇವರು. ಏನು ಅಂತ ಹೇಳ್ತೀನಿ, ಯಾವತ್ತೂ ಬರ್ದಿರೋ ಅಂಥ ಕೆಲಸಗಳು ಬಂತು, ಯಾ ಅದನ್ನು ಮಾಡಲೇಬೇಕಾಗಿತ್ತು ಅಂತ ಒಂದು ಪರಿಸ್ಥಿತಿ. ಆದರೂ ಅದೆಲ್ಲ ಮುಗಿಸ್ಕೊಂಡು ಬಂದು ನಾನು ರಾಯರ ಪೂಜೆ ಸಂಜೆ ಮಾಡಿದೆ. ರಾಯರ ವರ್ಧಂತಿಯನ್ನು ಸಂಜೆ ಆಚರಣೆ ಮಾಡಿದೆ. ಹಾಗೆ ರಾಯರ ವರ್ಧಂತಿ ದಿವಸ ನಾನು ಏನೇನು ಮಾಡಿದೆ, ಎಲ್ಲಿಗೆ ಹೋಗಿದ್ವಿ, ಏನು ಎಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ರಾಯರ ವರ್ಧಂತಿ ದಿವಸ ಅನ್ನ ದಾನ ಮಾಡಿದರೆ ಪುಣ್ಯ ಬರುತ್ತೆ ಅಂತ ಹೇಳಿದರು. ನೀವು ಯಾರಾದರೂ ಅನ್ನ ದಾನ ಮಾಡಬೇಕು ಅಂದ್ಕೊಂಡ್ರೆ ದಯವಿಟ್ಟು ಇರೋರಿಗೆ ಮಾಡಬೇಡಿ, ಇಲ್ದಿರೋರಿಗೆ ಮಾಡಿ. ಇದು ಒಂದು ನನ್ನ ಸಣ್ಣ ಒಂದು ರಿಕ್ವೆಸ್ಟ್ ಅಷ್ಟೇ. ಯಾಕಂದರೆ ಇದ್ದವ್ರಿಗೆ ಕೊಡೋದಕ್ಕಿಂತ ಇಲ್ದಿರೋರಿಗೆ ಕೊಟ್ಟರೆ ನೆನೆಸ್ಕೊಳ್ತಾರೆ, ಅಲ್ಲಿ ರಾಯರಿರ್ತಾರೆ, ಇರೋರ ಹತ್ರ ರಾಯರಿರಲ್ಲ ಅಂತ ನನಗೆ ಅನಿಸಿದ್ದು. ಹಾಗಾಗಿ ನೀವು ಯಾರಿಗೆ ಏನೇ ಕೊಟ್ಟರು ಇಲ್ದಿರೋರಿಗೆ ಕೊಡಿ, ಇದ್ದವ್ರಿಗೆ ಕೊಟ್ಟರೆ ಅವ್ರು ಏನು ಕೊಟ್ಟಿದ್ದು ಅವ್ರು ಏನು ಮಾಡಿದ್ದು ಅಂತಾರೆ ಹೊರತು ಅವ್ರಿಗೆ ಯಾವತ್ತೂ ತೃಪ್ತಿ ಆಗಲ್ಲ. ಅದೇ ಇಲ್ದಿರೋರಿಗೆ ಕೊಟ್ಟರೆ ನೀವೊಂದು ಬಿಡಿಗಾಸು ಕೊಟ್ಟರು ಕೂಡ ಅವ್ರಿಗೆ ಅದೇ ದೊಡ್ಡ ವಿಷಯ, ಅದೇ ಅವರಿಗೆ ಸಂಭ್ರಮ. ಹಾಗಾಗಿ ಯಾವಾಗೂ ಯಾರ ಹತ್ರ ಏನಿರಲ್ವೋ ಅದನ್ನು ಕೊಟ್ಟು ಅವರಿಗೆ ಒಂದು ಉಪಕಾರ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ಇದಾಗಿತ್ತು ಇವತ್ತು ರಾಯರ ನಮ್ಮ ಮನೆಯಲ್ಲಿ ಪೂಜೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ತಿಳಿಸಿ. ಯಾಕಂದರೆ ರಾಯರ ಪೂಜೆಯಲ್ಲಿ ಏನಾದರೂ ಇದ್ದರೆ ಇನ್ನೂ ನನಗೆ ತಿಳಿದಿರೋದು ನಿಮಗೇನಾದರೂ ತಿಳಿದಿದ್ರೆ ದಯವಿಟ್ಟು ತಿಳಿಸ್ಕೊಡಿ, ನಾನು ಮುಂದೆ ಅದನ್ನು ಅಳವಡಿಸ್ಕೊಳ್ತೀನಿ ಅಂತ ಹೇಳ್ತಿದ್ದೀನಿ. ನನಗೆ ಗೊತ್ತಿರುವಷ್ಟು ನಾನು ಮಾಡಿದ್ದೀನಿ ಇವತ್ತು. ಹಾಗೆ ಅಕ್ಷರ ಮಾಲೀಕ ನನಗೆ ಓದೋದಕ್ಕೆ ಬರಲ್ಲ, ಹಾಗಾಗಿ ನಾನು ವಿಡಿಯೋ ಪ್ಲೇ ಮಾಡಿದ್ದೆ, ಅದನ್ನು ಮ್ಯೂಟ್ ಮಾಡಿದ್ದೀನಿ. ಯಾಕೆ ಅಂದರೆ ಯೂಟ್ಯೂಬಲ್ಲಿ ನಿಮಗೆ ಗೊತ್ತಲ್ಲ ಕಾಪಿರೈಟ್ ಹಾಕ್ಬಿಡ್ತಾರೆ, ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡಿ ಈಗ ನನ್ನ ವಾಯ್ಸ್ ಓವರ್ನ ನಾನು ಕೊಡ್ತಾಯಿದ್ದೀನಿ. ಇದಾಗಿತ್ತು ನಮ್ಮ ಮನೆಯ ರಾಯರ ಪೂಜೆ. ಹಾಗೆ ಇವತ್ತು ನಾನು ಒಂದು ಸ್ಪೆಷಲ್ ಜಾಗಕ್ಕೆ ಹೋಗ್ತಿದ್ದೀನಿ. ಅವರೆಲ್ಲ ನನಗೆ ತುಂಬ ಸ್ಪೆಷಲ್ಲು. ಅಲ್ಲಿ ಹೋದ್ಮೇಲೆ ನನ್ನ ಖುಷಿ ತುಂಬ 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 ಜಾಸ್ತಿ ಆಯಿತು.
ನನ್ನ ಕಣ್ಣಂಚಲ್ಲಿ ನೀರು ಬರೋಷ್ಟು ಖುಷಿ ಆಯಿತು ನನಗೆ. ತುಂಬ ಖುಷಿಯಾಗಿದ್ದ ದಿವಸ ಅವತ್ತು Rayara vardanti ದಿವಸ. ನಿನ್ನೆ ನಾನು ಇದೆಲ್ಲ ಮುಗಿಸಿ ಬರೋ ಬಂದಿದ್ದು, ಆದರೆ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ದಯವಿಟ್ಟು ನನಗೆ ತಿಳಿಸಿ. ಬನ್ನಿ, ಈಗ ಪೂಜೆ ಮಾಡಿಕೊಂಡು ನಾ ಎಲ್ಲಿಗೆ ಹೋಗಿದ್ವಿ ಏನು ಅಂತ ತೋರಿಸ್ತೀನಿ. ಆದಷ್ಟು ನಾನು ಹೋಗಿರೋ ಜಾಗಕ್ಕೆ ನೀವು ಕೂಡ ಆದರೆ Help ಮಾಡಿ. ನೀನು ನೀವು ಅದೇ ಜಾಗಕ್ಕೆ Help ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಸುತ್ತಮುತ್ತ ಎಲ್ಲಿ ಏನಿದೆ ನೋಡಿಕೊಂಡು ಅಂಥವರಿಗೆ Help ಮಾಡೋದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಬನ್ನಿ, ಈಗ ರಾಯರ ಪೂಜೆ ಮುಂದುವರ್ಸೋಣ. ನಮ್ಮ ರಾಯರನ್ನ ನೋಡಿ ಎಷ್ಟು ಕಂಗೊಳಿಸ್ತಿದ್ದಾರೆ. ಎಲ್ಲರಿಗೂ ಆ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಜೊತೆ ಕಂಟಿನ್ಯೂ ಆಗಿರಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ನಾ ಹೇಗೆ ಹೇಗೆ ಆಚರಣೆ ಮಾಡಿದೆ, ಎಲ್ಲಿಗೆ ಹೋಗಿದ್ದೆ, ಎಲ್ಲಿ ಸ್ಪೆಷಲ್ ವ್ಯಕ್ತಿಗಳನ್ನ ಮೀಟ್ ಮಾಡಿದೆ, ಇವತ್ತಿನ ದಿವಸ ರಾಯರ ಒಂದು ವರ್ಧಂತಿ ದಿವಸ ಯಾರ್ಯಾರನ್ನ ಮೀಟ್ ಮಾಡಿದೆ, ಯಾವ್ಯಾವ ಸ್ಪೆಷಲ್ ವ್ಯಕ್ತಿಗಳನ್ನ ಮೀಟ್ ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಈಗ ಬನ್ನಿ, ನಾನು ಒಂದು ಸ್ಪೆಷಲ್ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನೀವು ಕೂಡ ಖುಷಿ ಪಡ್ತೀರಾ ಅನ್ನೋ ಒಂದು ಉದ್ದೇಶಕ್ಕೆ. ನಿಮ್ಗೆ ಹೇಗೆ ಅನ್ನಿಸ್ತು ಆ ಸ್ಪೆಷಲ್ ಜಾಗ ಅಂತ ನನಗೆ ತಿಳಿಸ್ಕೊಡಿ.
ಇದೇ ನಮ್ಮ ಆದರಣೆ ಸೇವಾ ಟ್ರಸ್ಟ್. ನೀವು ಯಾರಾದರೂ ಇಲ್ಲಿ ಜಕ್ಕೂರಲ್ಲಿದ್ದರೆ, ಈ ಥರ ಅನಾಥ ಮಕ್ಕಳಿಗೆ ಊಟ ಹಾಕಬೇಕು ಅನ್ನೋ ಒಂದು ಇಚ್ಛೆ ಇದ್ದರೆ ದಯವಿಟ್ಟು ಬಂದು ಇಲ್ಲಿನ ಟ್ರಸ್ಟಿಗೆ ಒಂದು Help ಮಾಡಿ. ತುಂಬ ಒಂದು ಇಪ್ಪತ್ತೈದು ಮಕ್ಕಳಿದ್ದಾರೆ, ಐದು ಜನ ಸ್ಟಾಫ್ ಇದ್ದಾರೆ. ಇವತ್ತು ರಾಯರ ಒಂದು ಹುಟ್ಟುಹಬ್ಬದ ದಿವಸ ನಾನು ಬೇರೆ ಎಲ್ಲೋ ಊಟ ಹಾಕೋದಕ್ಕಿಂತ ಈ ಥರ ಮಕ್ಕಳಿಗೆ ಊಟ ಕೊಡೋದು ಒಳ್ಳೆಯದು ಅಂದ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೀನಿ. ದಯವಿಟ್ಟು ನಿಮ್ಮಲ್ಲಿ ಯಾರಾದರೂ ಈ ಥರ ಹತ್ತಿರದಲ್ಲಿ ಇದೆ ಅಂತ ಅಲ್ಲ ಹೇಳ್ತಾ ಇರೋದು, ಈ ಹತ್ತಿರದಲ್ಲಿ ಎಲ್ಲೇ ಇದ್ದರೂ ಕೂಡ ನೀವು ಬಂದು ಈ ಥರ ಒಂದು ಎಲ್ಲರಿಗೂ Help ಮಾಡೋದು ತುಂಬ ಒಳ್ಳೆಯದಾಗುತ್ತೆ. ಇಂಥ ಮಕ್ಕಳಿಗೆ ಊಟಕ್ಕಾಗಲಿ ಮತ್ತು ಬಟ್ಟೆ ಆಗಲಿ, ಅವರ ವಿದ್ಯಾಭ್ಯಾಸಕ್ಕಾಗಲಿ. ನಿಮ್ಮ ಹತ್ರ ಹೆಚ್ಚು ಹಣ ಇತ್ತು ಅಂದರೆ ಬೇರೆ ರೀತಿಯಾಗಿ ಸಹಾಯ ಮಾಡಿ ದಯವಿಟ್ಟು. ಯಾಕಂದರೆ ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ನಾನು ಇವತ್ತು ಮಾಡೋಕ್ಕೆ ಬಂದಿದ್ದೀನಿ. ಒಂದು ಚಿಕ್ಕದಾಗಿ ಹಳ್ಳಿಲಿ ಸೇವೆ ಮಾಡೋಕ್ಕೆ ಬಂದಿದ್ದೀನಿ. ಇವತ್ತು ಗುರು ರಾಘವೇಂದ್ರರ ಬರ್ತಡೇ ಇದೆ, ನಾಳೆ ನನ್ನ ಮಗನ ಬರ್ತಡೇ ಇದೆ. ಹಾಗಾಗಿ ನಾನು ಈ ಒಂದು ಚಿಕ್ಕದಾಗಿ ಸೇವೆ ಮಾಡೋಕ್ಕೆ ಬಂದಿದ್ದೀನಿ.
ಇದು ನಮ್ಮ ಪುಟ್ಟ ಪುಟ್ಟ ರಾಯರುಗಳು ಇರುವಂಥ ಜಾಗ. ಇವರು ಹೇಗಿರ್ತಾರೆ, ಇಲ್ಲಿ ಏನು ಮಾಡ್ತಾರೆ ಎಲ್ಲ ನಾನು ತಿಳಿಸ್ಕೊಡ್ತೀನಿ. ಅವರ ಒಂದು ವ್ಯಕ್ತಿತ್ವನ ನೋಡಿದರೆ ಖುಷಿ ಪಡಲೇಬೇಕು, ಅಷ್ಟು ಒಳ್ಳೆ ವ್ಯಕ್ತಿತ್ವ ಇಟ್ಕೊಂಡಿದ್ದಾರೆ ಆ ಮಕ್ಕಳು. ಅವರಲ್ಲಿ ನಿಜ ನಾನು ರಾಯರನ್ನ ಕಂಡೆ.
ಮಕ್ಕಳ ಎಲ್ಲರೂ ಹೇಗಿದ್ದೀರಾ? Good evening. ನಿಮ್ಮ ಹೆಸರೇನು?
My name is Sushant. I am studying first standard. My school name is Saint Paul English School.
Wow, super.
My name is Abdul. I am studying first standard. My school name is Saint Paul English School. My name is Prashant.
ಹಾಂ.
I am studying first standard. My school name is Saint Paul English School. My name is Satish. I am studying in second standard. My school name is Saint Paul English School.
My name is Manu. I am studying second standard. My school name is Saint Paul English School.
My name is Jason. I am studying in second standard. My school name is Saint Paul's English School.
My name is Ashma. Third standard. School name is Saint Paul.
My name is Dikshit. I am studying third standard. My school name is Saint Paul English School.
My name is Mukesh. I am studying third standard. My school name is Saint Paul's English School.
My name is Joseph. I am studying fourth standard. My school name is Saint Paul English School.
My name is Ishkumar. I am studying fourth standard. My school name is Saint Paul's English School.
My name is Isaac. I am studying fourth standard. My school name is Saint Paul's English School.
My name is Arjun. I am studying first standard. My school name is Saint Paul English School.
My name is Prashant. I am studying fifth standard. My school name is Saint Paul's English School. My name is Melvin. I am studying fifth standard. My school name is Saint Paul English School. My name is Nitin. I am studying in fifth standard. My school name is Saint Paul English School.
My name is Nandan. I am studying in sixth
My school name is Saint Paul English School.
ಎಲ್ಲರೂ ಒಂದೇ ಸ್ಕೂಲಾ? ಸೂಪರ್. ಇಷ್ಟೇನಾ ನೀವಿರೋದು ಮಕ್ಕಳು? ಇನ್ನೂ ಫ್ರೆಂಡ್ಸ್ ಇದ್ದಾರಾ ನಿಮ್ಮದು?
ಫೈವ್ ಮೆಂಬರ್ಸ್ ಆಚೆ ಹೋಗಿದ್ದಾರೆ ಮ್ಯಾಮ್.
ಆಚೆ ಹೋಗಿದ್ದಾರಾ?
ಆಚೆ ಅಂದರೆ ಅವರು ರಿಲೇಟಿವ್ಸ್ ಮನೆಗೆ ಹೋಗಿದ್ದಾರೆ.
ಓಕೆ.
ಅದು
ಈ ಮಕ್ ನಿಮ್ಮನ್ನೆಲ್ಲ ನೋಡಿ ಖುಷಿ ಆಯಿತು. ಆಯಿತಾ? ಹೇಗಿದ್ದೀರಾ ಎಲ್ಲರೂ? ಹೇಗೆ ಓದ್ತಿದ್ದೀರಾ? Wow, super. ಹಿಂಗೆ ಓದಿ ಚೆನ್ನಾಗಿ ಒಳ್ಳೆ ಕೆಲಸ ತಗೋಬೇಕಾಯ್ತಾ? ನಾನು ಅವಾಗ ಅವಾಗ ಬರ್ತಾ ಇರ್ತೀನಿ. ಶೂರ್? ಓಕೆ. ಮೇಡಮ್ ಅಲ್ಲ, ಆಂಟಿ ಅಂತಾದರೂ ಕರೀರಿ, ಅಕ್ಕ ಅಂತಾದರೂ ಕರೀರಿ. ಓಕೆ. ರಾಘವೇಂದ್ರ ಸ್ವಾಮಿದು ಹುಟ್ಟಿದಬ್ಬ ಇದೆ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಓಕೆನಾ? ನಿಮಗೆಲ್ಲ ಒಂದು ಸುಟ್ ಪುಟ್ಟದಾಗಿ ಏನೋ ನನ್ನ ಕೈಲಾಗೋಷ್ಟು ತೊಗೊಂಡು ಬಂದಿದ್ದೀನಿ. ನಾಳೆ ನನ್ನ ಮಗನ ಬರ್ತಡೇ ಇದೆ, ಅದಕ್ಕೋಸ್ಕರ ನಿಮ್ಗೊಂದಷ್ಟು ಬಟ್ಟೆ ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ತೊಗೊಂಡು ಬಂದಿದ್ದೀನಿ. ನೀವೆಲ್ಲ ಇವತ್ತು ರಾಘವೇಂದ್ರ ಸ್ವಾಮಿಗೆ ನಮಸ್ಕಾರ ತಿಳಿಸ್ಬಿಟ್ಟಿರ್ಬೇಕು. ಹೇಳಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ನೋಡಿ, ನನ್ನ ಪುಟ್ಟ ಪುಟ್ಟ ರಾಯರು ಹೇಗಿದ್ದಾರೆ ಅಂತ ನೀವು ನನಗೆ ತಿಳಿಸಿ. ಹಾಗೆ ಇವತ್ತು Rayara vardanti ದಿವಸ ನನ್ನ ಪುಟ್ಟ ರಾಯರಿಗೆ ಒಂದು ಅನ್ನ ಹಾಕುವ ಭಾಗ್ಯ ನನಗೆ ಸಿಕ್ತು. ಹಾಗೆ ಅವತ್ತಿನ ದಿವಸ ನಿಮ್ಗೆ ಯಾರಿಗಾದರೂ ಅನ್ನ ಹಾಕೋ ಭಾಗ್ಯ ಸಿಕ್ಕಿದರೆ ದಯವಿಟ್ಟು ಈ ಥರ ಹೋಗಿ, ದೇವರು ಎಲ್ಲಿರ್ತಾನೆ ಅಂದರೆ ಇಂಥ ಜಾಗದಲ್ಲಿರ್ತಾನೆ, ಇಂಥ ಜಾಗಕ್ಕೆ ಹೋಗಿ ಊಟ ಹಾಕಿ ಅಥವಾ ಏನೇ ದಾನ ಸಹಾಯ ಆಗಲಿ, ವಿದ್ಯಾ ಸಹಾಯ ಆಗಲಿ, ಬೇರೆ ಯಾವುದೇ ಥರದ ಸಹಾಯ ಆಗಲಿ ಮಾಡಿ ಪ್ಲೀಸ್ ದಯವಿಟ್ಟು. ಯಾಕಂದರೆ ಇದಕ್ಕಿಂತ ಒಂದು ಪುಣ್ಯದ ಫಲ ಬೇರೆ ಏನೂ ಇಲ್ಲ. ಇದಕ್ಕಿಂತ ಇಲ್ಲಿ ದೇವರನ್ನು ಕಾಣಬೇಕು ಹೊರತು ಎಲ್ಲೆಲ್ಲೋ ಹೋಗಿ ದೇವರನ್ನ ಕಾಣಬಾರ್ದು. ಅದು ನನ್ನ ಒಂದು ಅನಿಸಿಕೆ. ದಯವಿಟ್ಟು ಈ ಥರ ಒಂದು ಚಿಕ್ಕ ಚಿಕ್ಕ ಸೇವೆಗಳನ್ನು ನಿಮ್ಮ ಕೈಯಲ್ಲಿ ಏನಾಗುತ್ತೋ ಆ ಥರ ಸೇವೆಗಳನ್ನ ಮಾಡಿ. ಇದೇ ನನ್ನ ಒಂದು ಮನವಿ ನಿಮಗೆ ಈ ವಿಡಿಯೋ ಮುಖಾಂತರ. ಹಾಗೆ ಈ ಮಕ್ಕಳಲ್ಲಿ ಖುಷಿ ಹಾ ಕಂಡು ನನಗೂ ತುಂಬ ಖುಷಿ ಆಯಿತು. ಹಾಗೆ ನಾನು ಮಾತಾಡ್ತಾ ಮಾತಾಡ್ತಾ ತುಂಬ ಭಾವಳ ಭಾವುಕಳಾಗ್ಬಿಟ್ಟೆ. ಅದು <laughs> ನನಗೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ಖುಷಿ ಆಯಿತು. ಅದು ಒಂದು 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 ಗುಡ್ ಎನರ್ಜಿ, ಅಂದರೆ ಒಂದು ಒಳ್ಳೆ ಸ್ಪಿರಿಟ್ ಇರುವಂಥ ಜಾಗ ಅದು. ಅಂಥ ಜಾಗಕ್ಕೆ ಹೋದರೆ ನಾವು ನಾವು ನಾವಾಗಿರಲ್ಲ, ನಾವು ಒಂದು ಒಂದು ಮಕ್ಕಳಲ್ಲಿ ಐಕ್ಯ ಆಗೋಗ್ಬಿಡ್ತೀವಿ ಅಷ್ಟು ಅಂಥ ಒಳ್ಳೆ ಜಾಗ ಅದು. ದಯವಿಟ್ಟು ಇಂಥ ಸೇವೆ ಭಾಗ್ಯ ಯಾರಿಗೆಲ್ಲ ಸಿಗುತ್ತೆ ಹೇಳಿ? ದಯವಿಟ್ಟು ಅಂಥ ಸೇವೆ ಭಾಗ್ಯನ ದಯವಿಟ್ಟು ನೀವು ಯಾರೂ ಮಿಸ್ ಮಾಡ್ಕೋಬೇಡಿ.
Asatoma prayer begin.
ನಮ್ಮ ಪುಟ್ಟ ಪುಟ್ಟ ರಾಯರ ವರ್ತನೆಯನ್ನು ನೋಡಿ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅಲ್ಲಿನ ಟ್ರಸ್ಟ್ ಅವರಿಗೆ, ಹಾಗೆ ಅಲ್ಲಿ ಮಹೇಶ್ ಅನ್ನೋ ಹುಡುಗನಿಗೆ, ಹಾಗೆ ಒಬ್ಬರು ಅಡುಗೆ ಮಾಡಿ ಹಾಕ್ತಾರೆ ಅವರಿಗೆ ಕೂಡ ನಾನು ಈ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಹಾಗೆ ಈ ಮಕ್ಕಳ ಬಗ್ಗೆ ಇನ್ನೊಂದಷ್ಟು ವಿಚಾರ ತಿಳಿಯೋಣ.
ನಿಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಅಂತ.
ಎಷ್ಟು ವರ್ಷದಿಂದ ಇಲ್ಲಿದೆಯಪ್ಪ?
ನಾನು ಕರೆಕ್ಟಾಗಿ ಒಂದು ಎಂಟು ವರ್ಷದಿಂದ ಇದ್ದೀನಿ.
ಹೌದಾ? ಇಲ್ಲಿ ಹೇಗೆ ಏನು ಮಕ್ಕಳು ಆಗಲಿ ನೀವಾಗಲಿ ಇಲ್ಲಿ ಹೇಗಿರ್ತೀರಾ, ಏನು ಮಾಡ್ತೀರಾ, ದಿನ ಎಲ್ಲ ಹೇಗೆ ಕಳೀತೀರಾ?
ಹಾಂ, ಮ್ಯಾಮ್ ಬೆಳಗ್ಗೆ ಮ್ಯಾಮ್ ಬೆಳಗ್ಗೆ ಐದುವರೆಗೆ ಎದ್ದೇಳ್ತೀವಿ.
ಹ್ಞೂ
ಮತ್ತು ಮಕ್ಕಳು ಹೋಗಿ ಆಚೆ ಕಡೆ ಯೋಗ ಮೆಡಿಟೇಷನ್ ಮಾಡ್ತಾರೆ.
ಹ್ಞೂ
ಮತ್ತು ಸ್ವಲ್ಪ ಆಟ ಆಡೋಕ್ಕೆ ಬಿಡ್ತೀವಿ ಬೆಳಿಗ್ಗೆನೆ, ಫ್ರೆಶ್ ಅಪ್ ಆಗಲಿ ಅಂತ.
ಹ್ಞೂ ಹ್ಞೂ
ಮತ್ತು ಅವ್ರು ಬಂದಿದ ತಕ್ಷಣ ಸಿಕ್ಸ್ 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 ಓ ಕ್ಲಾಕ್ ಒಳಗಡೆ ಬರಬೇಕು.
ಹ್ಞೂ
ಸಿಕ್ಸ್ ತರ್ಟಿ ಸಿಕ್ಸ್ ಓ ಕ್ಲಾಕಿಂದ ಸಿಕ್ಸ್ ತರ್ಟಿ ಒಳಗಡೆ ಅವ್ರದ್ದು ಡೊಮೆಸ್ಟಿಕ್, ಅಂದರೆ ಅವರು ಮಲ್ಕೊಂಡಿರೋ ಬೆಡ್ಡು ಅದೆಲ್ಲ ಕ್ಲೀನ್ ಮಾಡ್ಕೊತಾರೆ.
ಹ್ಞೂ
ಅದಾಗಿದ ತಕ್ಷಣ ಮತ್ತೆ ಅವ್ರು ಫ್ರೆಶ್ ಅಪ್ ಹೋಗ್ತಾರೆ. ಸಿಕ್ಸ್ ತರ್ಟಿಯಿಂದ ಸೆವೆನ್ ಓ ಕ್ಲಾಕ್ ಗಂಟೆ ಅವ್ರು ಫ್ರೆಶ್ ಅಪ್ ಆಗಿ ಕರೆಕ್ಟಾಗಿ ಸೆವೆನ್ ಓ ಕ್ಲಾಕ್ಗೆ ಬ್ರೇಕ್ಫಾಸ್ಟ್ಗೆ ಬರ್ತಾರೆ.
ಹ್ಞೂ ಹ್ಞೂ
ಸೆವೆನಿಂದ ಸೆವೆನ್ ತರ್ಟಿಗೆ ಬ್ರೇಕ್ಫಾಸ್ಟ್ ಕ್ಲೋಸ್ ಆಗುತ್ತೆ.
ಹ್ಞೂ
ಸೆವೆನ್ ತರ್ಟಿಯಿಂದ ಒಂದು ಫಿಫ್ಟೀನ್ ಮಿನಿಟ್ಸ್ ಅವರು ಅವ್ರ ಲಂಚ್ ಬ್ಯಾಗ್ ಎತ್ಕೊಂಡು, ಅವ್ರ ಬ್ಯಾಗ್ ಎತ್ಕೊಂಡು, ಅವ್ರ ಶೂ ಹಾಕ್ಕೊಂಡು ಸ್ಕೂಲ್ಗೆ ರೆಡಿಯಾಗಿ ಆಚೆ ಕಡೆ ಫೋಟೋಗೆ ನಿಂತ್ಕೊತಾರೆ.
ಆ ಸ್ಕೂಲಿಗೆ ರೆಡಿ ಆಗೋದು. ಹ್ಞೂ
ಅದು ನಮ್ಮ ಸರ್ಗೆಲ್ಲ ಅಪ್ಡೇಟು ಮಾಡ್ತೀವಿ.
ಹ್ಞೂ
ಫೋಟೋ ಹಿಡಿದ ತಕ್ಷಣ ಕಾರ್ಗೆ ಹತ್ತಾರೆ, ಒಬ್ಬೊಬ್ಬರೇ ಹೋಗ್ತಾರೆ. ಲೈನಲ್ಲಿ ಕುತ್ಕೊಂಡು ಫಸ್ಟ್ ಒಂದು ಟ್ರಿಪ್ ಹೋಗುತ್ತೆ, ಮತ್ತೆ ಇನ್ನೊಂದು ಟ್ರಿಪ್ ಬರ್ತಾರೆ, ಹೋಗ್ತಾರೆ.
ಹ್ಞೂ
ಮತ್ತು three o'clock, three thirty ಇಲ್ಲಾಂದರೆ ಫೋರ್ ಓ ಕ್ಲಾಕ್ ಬರ್ತಾರೆ.
ಹ್ಞೂ
ಬಂದಿದ ತಕ್ಷಣ ಒಂದು ಹಾಫ್ ಆನ್ ಅವರ್ ಮಲಗಿಸ್ತೀನಿ, ಅಂದರೆ ಫ್ರೆಶ್
ಹ್ಞೂ ಫ್ರೆಶ್ ಅಪ್ ಆಗೋಕ್ಕೆ ಮಕ್ಕಳ ಮೂಡು.
ಹಾಂ ಫ್ರೆಶ್ ಅಪ್ ಆಗೋಕ್ಕೆ.
ಹ್ಞೂ ಅದೇ ಅದೇ.
ಬೆಳಗ್ಗೆಯಿಂದ ಓದಿ ಓದಿ ಇದಾಗಿರುತ್ತಲ್ಲ, ಮೈಂಡು ರಿಲ್ಯಾಕ್ಸ್ ಆಗೋಕ್ಕೆ ಒಂದು ಹಾಫ್ ಆನ್ ಅವರ್ ಮಲಗಿಸ್ತೀನಿ.
ಹಾಂ
ಅದಾಗಿದ ತಕ್ಷಣ ಮತ್ತೆ ಟೂ ಅವರ್ಸ್ ಆಚೆ ಕಡೆ ಆಟ ಆಟ ಆಡೋಕೆ ಬಿಡ್ತೀವಿ.
ಹ್ಞೂ
ಮತ್ತು ಫೈವ್ ತರ್ಟಿಗೆ ಒಳಗಡೆ ಬರ್ತಾರೆ, ಫ್ರೆಶ್ ಅಪ್ ಆಗ್ತಾರೆ, ಸಿಕ್ಸ್ ಓ ಕ್ಲಾಕಾಗಿ ಕುತ್ಕೊತಾರೆ.
ಹ್ಞೂ
ಏಯ್ಟ್ ಓ ಕ್ಲಾಕ್ ಗಂಟ ಓದ್ತಾರೆ. ಏಯ್ಟ್ ತರ್ಟಿ ಏಯ್ಟ್ ಓ ಕ್ಲಾಕ್ಗೆ ಕರೆಕ್ಟಾಗಿ ಡಿನ್ನರ್ ಡಿನ್ನರ್ ಆಗಿದ ತಕ್ಷಣ ಮತ್ತೆ half an hour free free ಬಿಡ್ತೀವಿ.
ಏಯ್ಟ್ ಹ್ಞೂ
ನೈನ್ ಓ ಕ್ಲಾಕ್ ಗಂಟ ಫ್ರೀ ಬಿಡ್ತೀವಿ. ಫ್ರೀ ಬಿಟ್ಟಿದ ತಕ್ಷಣ ಅವರು ಅವ್ರಿಗೆ ಮೈಂಡು ಫ್ರೆಶ್ ಆಗಬೇಕು, ಅವ್ರ ಮಾತು ಕತು ಅಂದರೆ ಅವ್ರಿಗೂ ಕಷ್ಟ ಸುಖ ಏನೋ ಮಾತಾಡ್ಕೊಳ್ಳಿ ಅಂತ ಸುಮ್ಮನೆ ಆಗಿಬಿಡ್ತೀವಿ.
ಅದೇ. <laughs> ಹಾಂ
ಮತ್ತು ನೈನ್ ಫಿಫ್ಟೀನ್ಗೆ ಸ್ವಲ್ಪ ಕ್ಲಾಸ್ ತೆಗಿತೀನಿ.
ಹ್ಞೂ
ಅಂದರೆ ಬೆಳಿಗ್ಗೆಯಿಂದ ಹೆಂಗಿದ್ರಿ, ಬೆಳಗ್ಗೆಯಿಂದ ಏನು ಕಲ್ತ್ರಿ ಅಂತ, ಬೆಳಗ್ಗೆಯಿಂದ ಏನು ನಿಮ್ಮ ಟ್ಯೂಷನ್ ತೆಗಿತೀನಿ ಮ್ಯಾಮ್.
ಹ್ಞೂ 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 ನೀವೇ ಹೇಳ್ಕೊಡ್ತೀರಾ ಇಲ್ಲಿ ಮಕ್ಕಳಿಗೆಲ್ಲ ಟ್ಯೂಷನ್ಸ್ನ? ಹಾಂ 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 ಡಿಸಿಪ್ಲಿನ್ ಕಲಿಸ್ಕೊಡೋದು.
ಮತ್ತು ಹೆಂಗೆ ಹೆಂಗಿರಬೇಕು ಅಂತ ಇದು ಮಾಡ್ತೀವಿ, ಡಿಸಿಪ್ಲಿನ್ ಕಲಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಮತ್ತು ಅವ್ರಿಗೆ ಅವ್ರಿಗೆ ಇದು ಅಂದರೆ ಹೆಂಗೆ ನಡೀತು ಇವತ್ತು ಡೇ, ಚೆನ್ನಾಗಿತ್ತಾ, ಒಳ್ಳೇದು ನಡೀತಾ ಕೆಟ್ಟದ್ದು ನಡೀತಾ ಅದೆಲ್ಲ ಕೇಳ್ತೀವಿ.
ಹ್ಞೂ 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 ಏನಾದರೂ ಇತ್ತಾ ಏನು? ಹಾಂ, ಎಲ್ಲ ತಿಳ್ಕೊಂಡು.
ಅದಾಗಿದ ತಕ್ಷಣ ಕರೆಕ್ಟಾಗಿ ನೈನ್ ಫಿಫ್ಟೀನ್ಗೆ ಹೋಗ್ತಾರೆ.
ಹಾಂ ಹಾಂ
ನೈನ್ ಫಾರ್ಟಿ ಫೈವ್ಗೆಲ್ಲ ಎಲ್ಲ ಮಲಗಿರ್ತಾರೆ. ಮತ್ತು ಬೆಳಗ್ಗೆ ಐದು ಗಂಟೆಗೆ ಐದುವರೆಗೆ.
ಓಕೆ. ನೀವೇನು ಓದ್ಕೊಂಡಿದ್ದೀರಾ?
ಮ್ಯಾಮ್ ನಾನು ಸೆಕೆಂಡ್ ಟಿ ಸಿ ಓದ್ತಾ ಇದ್ದೀನಿ.
ನೀವು ಇಲ್ಲೇ ಬಂದು ಇಲ್ಲಿಗೆ ಬಂದು ಇಲ್ಲೇ ಬೆಳೆದು ಇಲ್ಲೇ ಓದಿ ಮಕ್ಕಳು ಕೂಡ ಟ್ಯೂಷನ್ ಮಾಡಿಕೊಂಡು ಮಕ್ಕಳಿಗೆಲ್ಲ ಟ್ಯೂಷನ್ ಮಾಡಿಕೊಂಡು ಮಕ್ಕಳಿಗೆ ಒಳ್ಳೆ ಡಿಸಿಪ್ಲಿನ್ ಕಲಿಸಿ.
ನಾನು ನಾನು ತರ್ಡ್ ಸ್ಟ್ಯಾಂಡರ್ಡ್ಗೆ ಬಂದೆ. ಇಲ್ಲಿಗೆ ಬಂದು ಇಲ್ಲೇ ಓದಿ ಇವಾಗ ಇಲ್ಲೇ ಕೆಲಸ ಮಾಡ್ತಾಯಿದ್ದೀನಿ.
ನಾನು ನೋಡಿದೆ ನಿಮ್ಮ ಒಂದು ಕೆಳಗಡೆ ಮಕ್ಕಳು ತುಂಬ ಡಿಸಿಪ್ಲಿನ್ ಆಗಿದ್ದಾರೆ, ನಂಗೆ ತುಂಬ ಖುಷಿ ಆಯಿತು. ನಿಮ್ಮ ಹೆಸರು ಮರ್ತೋದೆ.
ನನ್ನ ಹೆಸರು ಮಹೇಶ್ ಅಂತ ಮ್ಯಾಮ್.
ಮಹೇಶ್, ನಿಮ್ಮ ತುಂಬ ಚೆನ್ನಾಗಿ ಡಿಸಿಪ್ಲಿನ್ ಕಲಿಸ್ಕೊಟ್ಟಿದ್ಯಾ ಮಕ್ಕಳಿಗೆ, ತುಂಬ ತುಂಬ thanks.
ನನ್ನ ಹೆಸರು ಗೀತಾ ಅಂತ ಮೇಡಮ್.
ಈ ಮಕ್ಕಳಿಗೆ ದಿನ ಅಡುಗೆ ಮಾಡಿ ಬಡಿಸಿ ಊಟ ಹಾಕ್ತಿರೋ ಅನ್ನಪೂರ್ಣೇಶ್ವರಿ ಇವರು. ಅಮ್ಮ, ನೀವು ದಿನ ಮಕ್ಕಳಿಗೆ ಅಡುಗೆ ಮಾಡಿ ಕರೆಕ್ಟಾಗಿ ಊಟ ಹಾಕ್ತಿದ್ದೀರಾ. ನೀವೆಲ್ಲಿ ನೀವೆಲ್ಲಿರೋದು ಮ್ಯಾಮ್?
ನಾವು ಇಲ್ಲೇ ಇರೋದು ಮೇಡಮ್.
ಇಲ್ಲೇ ಇರ್ತೀರಾ ನೀವು ಕೂಡ? ನಿಮ್ಮ ಸ್ವಂತ ಊರು ಮ್ಯಾಮ್?
ನಮ್ಮ ಸ್ವಂತ ಊರು ಬಂದು ತಿಪಟೂರು ಮೇಡಮ್.
ಹೌದಾ? ತುಂಬ ಎಷ್ಟು ವರ್ಷ ಆಯಿತು ಮ್ಯಾಮ್ ನೀವು ಇಲ್ಲಿಗೆ ಬಂದು?
ನಾನು ಬಂದು ಮೂರು ವರ್ಷ ಆಯಿತು ಮೇಡಮ್.
ಮೂರು ವರ್ಷ ಆಯಿತಾ? Thank you ಮಾ. ನೀವು ಎಲ್ಲ ಮಕ್ಕಳಿಗೂ ಒಂದು ಚಿಕ್ಕ ಸೇವೆ ನಿಮ್ಮ ಕಡೆಯಿಂದ ಮಾಡ್ತಿದ್ದೀರಾ, ನಂಗೆ ತುಂಬ ಖುಷಿ ಆಯಿತು ನಿಮ್ಮನ್ನು ನಾನು ಮೀಟ್ ಮಾಡಿ.
Thank you madam.
ತುಂಬ ತುಂಬ thank you ಮಾ.
Thanks madam, ನಿಮಗೂ ತುಂಬ ತುಂಬ thanks madam.
ಇಲ್ಲ, ನಿಮಗೆ thanks ಹೇಳ್ಬೇಕು, ನಾವೇನೂ ಅಲ್ಲ ನಿಮ್ಮ ಮುಂದೆ. ನಿಮ್ಮ ಥರ ಸೇವೆ ಮಾಡೋ ಬಗ್ಗೆ ನಮಗೆ ಸಿಕ್ಕಿಲ್ಲ ಅಲ್ಲ. ಸೊ ನೀವು ದಿನಾ ಸೇವೆ ಮಾಡ್ತಿರ್ತೀರಿ, ನಾವು ಯಾವತ್ತೋ ಒಂದು ದಿವಸ ಬರ್ತೀವಿ. ಸೊ ಹಂಗಾಗಿ ನಿಮಗೆ ಜಾಸ್ತಿ thanks ನನ್ನ ಕಡೆಯಿಂದ, ಹಾಗೆ ನಮ್ಮ ಎಲ್ಲ ಜನತೆ ಕಡೆಯಿಂದನೂ ನಿಮ್ಗೆ thanks.
ಧನ್ಯವಾದಗಳು.
ಮಾರ್ಚ್ ಸಿಕ್ಸ್ತು ರಾಯರ ಬರ್ತಡೇ ಇದ್ದಿದ್ದ ದಿವಸ, ನೆಕ್ಸ್ಟ್ ಮಾರ್ಚ್ ಸೆವೆಂತು ನನ್ನ ಮಗನ ಬರ್ಡೇ ಇತ್ತು. ಹಾಗಾಗಿ ನಾನೊಂದು ಮಗನ ಬರ್ತಡೇಗೋಸ್ಕರ ಮಕ್ಕಳಿಗೊಂದು ಪುಟ್ಟ ಕಾಣಿಕೆ ತೊಗೊಂಡೋಗಿದ್ವಿ. ಅವನಿಗೂ ಖುಷಿ ಆಗಲಿ ಅಂತ, ಹಾಗೆ ಮಕ್ಕಳಿಗೂ ಕೂಡ ಒಂದು ಖುಷಿ ಆಗುತ್ತೆ ಅಂತ. ಅವರ ಒಂದು ಖುಷಿನೇ ನಮ್ಮ ಖುಷಿ ಅನ್ನೋದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಅವತ್ತಿನ ದಿವಸ. ನನ್ನ ಸಮಯ ಹೇಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ ಅಲ್ಲಿ. ನನಗೆ ಅಲ್ಲಿ ಹೋ ಇರೋಷ್ಟು ಟೈಮು ನನಗೆ ಹೇಗೆ ಸಮಯ ಹೋಯಿತು ಅನ್ನೋದು ಕೂಡ ಗೊತ್ತಿಲ್ಲ. ಹಾಗೆಯೇ ನನ್ನ ಒಂದು ಅನುಭವ ಅಂತೂ ಇಲ್ಲಿ ಸೂಪರಾಗಿತ್ತು. ಯಾಕಂದರೆ ಅಂಥ ಒಂದು ಒಳ್ಳೆ ಗುಡ್ ವೈಬ್ರೇಟ್ ಇರುವಂಥ ಜಾಗ ಇದು. ಪಾಸಿಟಿವ್ ಎನರ್ಜಿ ಅಂತಾರಲ್ಲ, ಅಂಥ ಜಾಗ ಅದು. ಇಲ್ಲಿ ಹೋದರೆ ತುಂಬ ಪಾಸಿಟ್ ಇಲ್ಲಿ ಹೋದರೆ ತುಂಬ ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆಯೇ ನಿಮಗೆ ಆದಷ್ಟು ಹೋಗಿ ಈ ಥರ ನಮ್ಮ ಒಂದು ಯಾರೇ ಆಗಲಿ ಅವರೆಲ್ಲ ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಹೋಗಿ ಒಂದು ನಿಮ್ಮ ಕೈಯಲ್ಲಾದಷ್ಟು ಸಹಾಯನ ಮಾಡಿ. ಮತ್ತೆ ಮತ್ತೆ ನಾನು ಕೇಳ್ತಾ ಇದ್ದೀನಿ ಇದನ್ನು ನೋಡಿ. ಇದಾಗಿತ್ತು ನನ್ನ ಇವತ್ತಿನ ಮಕ್ಕಳ ಜೊತೆ ಒಂದು ಸಮಯ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ನನಗೆ ಲೈಕ್ ಕೊಡ್ತೀರೋ ಬಿಡ್ತೀರೋ, ಆದರೆ ಈ ಥರ ಹೋಗಿ ಸಹಾಯ ಮಾಡೋದಂತೂ ಮರೀಲೇಬೇಡಿ. ಹಾಗೆ ಇಲ್ಲಿ ಹೋದಾಗ ನಿಮಗೆ ಅನಿಸುತ್ತೆ ನಿಜ ಇಲ್ಲಿ ಒಂದು ಒಳ್ಳೆ ವೈಬ್ರೇಟ್ ಇದೆ ಅಂತ.